ನನ್ನ ಅರ್ಧಾಂಗಿ ಸರೋಜಾಳಿಗೆ ಯಾರೋ ನೋಡಲು ದಪ್ಪ ಎಂದಿರಬೇಕು. ಅವಳು 2 ದಿನದಿಂದಲೂ ಮುಖ ದಪ್ಪಗೆ ಮಾಡಿಕೊಂಡು ಓಡಾಡ್ತಿದ್ದಾಳೆ. ನಾನು ಎಷ್ಟೇ ಮಾತಾಡಿಸಿದ್ರೂ ಕೂಡ ಸರಿಯಾಗಿ ಮಾತಾಡ್ತಿಲ್ಲ. ಮಾರನೆಯ ದಿನ ನನ್ನ ಬಳಿ ಬಂದ ಸರೋಜ, ನೋಡ್ರಿ, ನನ್ನ ಗೆಳತಿ ರಾಧಿಕಾ ತುಂಬ ದಿನಗಳ ಮೇಲೆ ಊರಿಗೆ ಬಂದಿದ್ದಾಳೆ, ನೋಡೋಣವೆಂದು ಅವಳನ್ನು ನೋಡಲು ಹೋದರೆ ನೀನು ಮೊದಲಿಗಿಂತ ಸಿಕ್ಕಾಪಟ್ಟೆ ದಪ್ಪಾಗಿದ್ದೀಯ, ಹೆಂಗಸರು ದಪ್ಪವಾದರೆ ಸೌಂದರ್ಯ ಕೆಡುತ್ತದೆ ಎಂದೆಲ್ಲ ಹೇಳಿದಳು. ಎಷ್ಟು ಬೇಜಾರಾಯಿತು ಅಂತೀರಾ? ಅದಕ್ಕೆ ನನ್ನ ಗೆಳತಿ ಸುಶೀಲ ಯೋಗ ವ್ಯಾಯಾಮ ಎಲ್ಲ ಹೇಳಿಕೊಡ್ತಾರಂತೆ, ಅದರಿಂದ ನಾನು ಬೇಗ ಸಣ್ಣಗಾಗ್ಬೋದಂತೆ, ಸ್ವಲ್ಪ ಡಯಟ್ ಮಾಡಿದರೆ ಸಾಕಂತೆ, ತಿಂಗಳಿಗೆ 200 ರೂಪಾಯಿ ಮಾತ್ರ ಅಂತೆ, ಅದಕ್ಕೆ ನಾನು ಹೋಗಬೇಕು ಅಂತ ನಿರ್ಧಾರ ಮಾಡಿದ್ದೇನೆ ಎಂದಳು. ಅಯ್ಯೋ, ಬಂತ ನನ್ನ ಪರ್ಸಿನ ದುಡ್ಡಿಗೆ ಕುತ್ತು ಎಂದ್ಕೊಂಡೆ. ಹೋಗಿ ಬರ್ಲಾ ಎಂದು ಕೇಳದೆ ಹೋಗುತ್ತೇನೆಂದು ಮಡದಿ ತೀರ್ಮಾನಿಸಿದ ಮೇಲೆ ನನ್ನದೇನು ನಡೆಯುತ್ತದೆ ಅಂದ್ಕೊಂಡೆ. ಹಾಗಲ್ಲ ಕಣೆ ಎಂದು ಏನಾದರೂ ಸಲಹೆ ಕೊಡೋಕ್ಕೆ ಹೋದರೆ ಸಾಕು, ಬಿರುಸಾದ ವಾಕ್ಪ್ರಹಾರ, ನನ್ನ ಕಡೆಗೆ ಕೆಟ್ಟ ನೋಟ ಶುರುವಾಗುತ್ತದೆ ಎಂದರಿತ ನಾನು ಈ ತಿಂಗಳ ಖರ್ಚಿನ ಬಾಬ್ತಿನಲ್ಲಿ ಹೊಸದಾಗಿ 200 ರೂಪಾಯಿ ತೆಗೆದಿಡಬೇಕೆಂದ್ಕೊಂಡೆ. ಮಾರನೇ ದಿನ ನನ್ನವಳ ವ್ಯಾಯಾಮದ ತರಬೇತಿಯ ಪ್ರಾರಂಭ. ಉತ್ಸಾಹದಿಂದ ಹೋಗಿ ಬಂದಳು. ಮತ್ತೆ ರೀ ಎನ್ನುವ ರಾಗದೊಂದಿಗೆ ಶುರು. ಈ ಸೀರೆಯಲ್ಲಿ ವ್ಯಾಯಾಮ ಯೋಗ ಮಾಡಲಾಗೋದಿಲ್ವಂತೆ, ಅದಕ್ಕಾಗಿ ಬೇರೆ ಸೂಟ್ ಇದೆಯಂತೆ, ನನಗೆ 500 ರೂಪಾಯಿ ಕೊಡಿ, 2 ಜೊತೆ ತೆಗೆದುಕೊತೀನಿ, ಅದನ್ನು ಸಮಾಜದಲ್ಲೇ ಕೊಡ್ತಾರಂತೆ ಎಂದಳು. ನೋಡೆ, ಅದೆಲ್ಲ ಬೇಡ, ಬೆಳಗ್ಗೆ ಸಂಜೆ 2 ಬಾರಿ ವಾಕಿಂಗ್ ಹೋಗು ಎಂದೆ. ಅವಳ ಖರ್ಚಿನ ಬಾಬ್ತು ಜಾಸ್ತಿ ಆಗ್ತಿರುವುದನ್ನು ತಡೆಯಲಾರದೆ ಶುರುವಾಯಿತು ಅವಳ ಮಾತಿನ ಬಾಣ. ಬೇರೆ ಮನೆ ಗಂಡಸರೆಲ್ಲ ಹೆಂಡತಿಗೆ ಎಷ್ಟೊಂದು ಪ್ರೋತ್ಸಾಹ ಕೊಡ್ತಾರೆ, ನಿಮಗೆ ನನ್ನ ಮೇಲೆ ಪ್ರೀತಿ ಇದ್ರೆ ತಾನೆ ಎಂದು ಆಕ್ಷೇಪಿಸತೊಡಗಿದಳು. ಇನ್ನೆಲ್ಲಿ ಕಣ್ಣಲ್ಲಿ ಗಂಗಾ ಪ್ರವಾಹ ಶುರುವಾಗುತ್ತದೋ ಎಂದರಿತ ನಾನು, ಆಗ್ಲೇ ಕಣೆ, 500 ರೂಪಾಯಿ ತಾನೇ ಕೊಡ್ತೀನಿ ಎಂದೇ ವಿಧಿಯಿಲ್ಲದೆ. ಮಾರನೆಯ ದಿನ ವ್ಯಾಯಾಮ ಮಾಡಿ ಸುಸ್ತಾಗಿ ಬಂದ ನನ್ನವಳು, ನೋಡಿ, ಈ ದಿನದಿಂದ ನಾನು ಡಯಟ್ ಮಾಡಬೇಕೆಂದಿದ್ದೇನೆ, ನೀವು ಸ್ವಲ್ಪ ನನ್ನ ಜೊತೆ ಸಹಕರಿಸಬೇಕಪ್ಪ ಎಂದಳು. ಬಂತಲ್ಲ ಗ್ರಹಚಾರ ಎನ್ನಿಸ್ತು. ನೋಡಿ, ತರಕಾರಿ ಅಂಗಡಿಗೆ ಹೋಗಿ ಸೌತೆಕಾಯಿಗಳನ್ನು ತನ್ನಿ ಎಂದಳು. ಸದ್ಯ ಕೋಸುಂಬರಿಯನ್ನ ಮಾಡ್ತಾಳೆ ಅನಿಸುತ್ತೆ, ರುಚಿಯಾಗಿ ಅದನ್ನಾದರೂ ತಿನ್ಬೋದೆಂದು ಆಸೆಯಾಗಿ ಅವಳಿಚ್ಛೆಯಂತೆ ಸೌತೆಕಾಯಿಯನ್ನು ತಂದೆ. ಆದರೆ ಅವಳು ಸೌತೆಕಾಯಿ ಹೆಚ್ಚಿಕೊಂಡು ಬಿಲ್ಲೆ ಮಾಡಿ ತಾನು ತಿಂದು ನನಗೂ ತಿನ್ನಿಸಿದಳು. ಹಸಿವಾದಾಗ ಹಸಿ ಸೌತೆಕಾಯಿ ತಿಂದರೆ ತೂಕ ಕಡಿಮೆ ಆಗುತ್ತದೆ ಎಂದು ಊಟದ ಬದಲು ಹಣ್ಣಿನ ರಸ ಕುಡಿದ್ರೆ ಮೈ ಬರುವುದಿಲ್ಲ ನನ್ನ ಕೈಲಿ ಬಗೆ ಬಗೆ ಹಣ್ಣುಗಳನ್ನು ತರಿಸಿದಳು. ನೋಡಿ, ನಾನು ವ್ಯಾಯಾಮ ಮಾಡಬೇಕು, ನಿಮಗೇನು ಕೆಲಸ ಇಲ್ವಲ್ಲ, ಹಣ್ಣುಗಳನ್ನು ಬಿಡಿಸಿ ಜ್ಯೂಸ್ ಮಾಡಿಡಿ ಎಂದಳು. ಕಾರಣ, ನಾನು ಸ್ವಯಂ ನಿವೃತ್ತಿ ತೆಗೆದುಕೊಂಡು ಮನೆಯಲ್ಲೇ ಇದ್ದೆ. ಹಳ್ಳಿಗೆ ನನ್ನನ್ನು ವರ್ಗ ಮಾಡಿದ್ದಾರೆನ್ನುವ ಕಾರಣಕ್ಕೆ ಸ್ವಯಂ ನಿವೃತ್ತಿ ತೆಗೆದುಕೊಂಡು ಬಂದಿದ್ದ ಹಣವನ್ನು ಬ್ಯಾಂಕಿನಲ್ಲಿ ಜಮಾ ಮಾಡಿ ಬರ್ತಾ ಇದ್ದ ಬಡ್ಡಿಯಲ್ಲಿ ಜೀವನ ಕಳೆಯುತ್ತಿದ್ದೆ. ಆ ಪುಟ್ಟ ಗಂಟಿನ ಮೇಲೆ ಸದಾ ನನ್ನವಳ ಕಣ್ಣು. ಸರಿ, ಅವಳು ಹೇಳಿದಂತೆ ಹಣ್ಣೆಲ್ಲ ಬಿಡಿಸಿ ಜ್ಯೂಸ್ ಮಾಡಿದೆ. ಮನೆಯೆಲ್ಲ ಅಂಟು. ಆಸ್ಪತ್ರೆಯಲ್ಲಿ ಕಾಯಿಲೆಯವರ ತರಹ ಹಣ್ಣು ರಸ ಕುಡಿಯುವುದೇ. ಕಾಫಿ ಕೊಡು ಎಂದರೆ ನೋಡಿ, ಕಾಫಿಗೆ ಹಾಲು ಹಾಕಿರುತ್ತದೆ, ಕೊಬ್ಬಿನ ಅಂಶ ಜಾಸ್ತಿಯಾಗೋದ್ರಿಂದ ಹಣ್ಣಿನ ರಸ ಒಳ್ಳೆಯದೆಂದು ನನಗೂ ಕುಡಿಯಲು ಕೊಟ್ಟಳು. ಮುಖ ಸೊಟ್ಟಗೆ ಮಾಡುತ್ತಾ ಕುಡಿದೆ. ಅಲ್ಲ, ಬಿಸಿಯಾದ ನಾಲ್ಗೆಗೆ ರುಚಿಸುವ ಕಾಫಿಯಲ್ಲಿ ತಣ್ಣಗಿರುವ ಈ ಹಣ್ಣಿನ ರಸವೆಲ್ಲಿ? ಹೋಗ್ಲಿ, ರಾತ್ರಿಗಾದರೂ ಅನ್ನ ಮಾಡೆ, ಉಪ್ಪಿನಕಾಯಿಯಲ್ಲಾದರೂ ಕಲಸ್ಕೊಂಡು ತಿಂತೀನಿ ಅಂತ ಅಂದರೆ ರಾತ್ರಿ ಹೊತ್ತು ಎಣ್ಣೆ ಪದಾರ್ಥ ಅನ್ನ ಅಂತೂ ತಿನ್ನಲೇಬಾರ್ದಂತೆ, ಕೊಲೆಸ್ಟ್ರಾಲ್ ಜಾಸ್ತಿ ಆಗುತ್ತದಂತೆ. ಅದಕ್ಕೆ ನಿಮಗೆ ನನಗೆ ಇಬ್ಬರಿಗೂ ಸುಖ ರೊಟ್ಟಿ ಮಾಡಿಕೊಡ್ತೇನೆಂದು ಒಣಗಿದ ಸುಟ್ಟ ಚಪಾತಿ, ಎಣ್ಣೆ ಇಲ್ಲದ ಕೆಂಡದ ಮೇಲೆ ಸುಟ್ಟ ಚಪಾತಿ ತಿನ್ನಲು ಕೊಟ್ಟಳು. ಮೊದಲೇ ನನ್ನ ಹಲ್ಲು ಅಳ್ಳಾಡ್ತಿತ್ತು. ಆ ಒಣಕಲ್ಲು ತಿನ್ನಲು ನಾನು ಹರಸಾಹಸವನ್ನೇ ಮಾಡಬೇಕಾಯಿತು. ನನಗಂತೂ ಮಧ್ಯರಾತ್ರಿ ಹಸಿವಿನಿಂದ ಪ್ರಾಣ ಹೋಗುವಂತಾಗಿ ಅಡುಗೆ ಮನೆಗೆ ಹೋಗಿ ಡಬ್ಬ ಹುಡುಕಿ ತಿನ್ನಲು ಏನಾದರೂ ಸಿಗುತ್ತದಾ ಎಂದು ನೋಡಿದರೆ ಇವಳ ಡಯಟಿಂಗ್ ಸಂಭ್ರಮದಲ್ಲಿ ಡಬ್ಬ ಎಲ್ಲ ಖಾಲಿ, ಬರೀ ಬೇಳೆಕಾಳಿನ ಡಬ್ಬಿಗಳು. ಹಾಗೆ ಹಸಿವನ್ನು ಹಿಂಗಿಸ್ಕೊಂಡು ಹೊಟ್ಟೆ ಮೇಲೆ ಒದ್ದೆ ಬಟ್ಟೆ ಎನ್ನುವಂತೆ ಮಲಗದೆ. ಇವಳು ಸಣ್ಣಗಾಗಲು ನನಗೆಂತಹ ಶಿಕ್ಷೆ ಅನ್ನಿಸ್ತು. ಮಾರನೇ ದಿನ ಹೊರಗೆ ಹೋಗಿ ತಿಂದು ಬರಲ ಅನ್ನಿಸ್ತು. ಆದರೆ ಮುದ್ದಿನ ಮಡದಿ ಹೀಗೆ ಉಪವಾಸ ಮಾಡ್ತಿರುವಾಗ ನನಗೆ ಅವಳನ್ನು ಬಿಟ್ಟು ತಿನ್ನಲು ಹೇಗೆ ಮನಸ್ಸು ಬರುತ್ತದೆ? ನನ್ನ ಅರ್ಧಾಂಗಿ ಅಲ್ವೇ? ಇನ್ನು ಎಷ್ಟು ದಿನವೇ ನಿನ್ನ ಈ ಡಯಟಿಂಗ್ ಎಂದೆ. ಕೇವಲ ಒಂದೇ ಒಂದು ತಿಂಗಳು ಮಾತ್ರ ರೀ, ಅಷ್ಟರಲ್ಲಿ ನಾನು ಸಣ್ಣಗಾಗಿ ಬಿಡ್ತೀನಿ ಎಂದಳು ಸಂಭ್ರಮದಿಂದ. ನಾನು ಊಟ ಮಾಡಿ ಎಷ್ಟೋ ದಿನಗಳಾಗಿವೆ ಅನ್ನಿಸ್ತು. ರಾತ್ರಿಯ ಕನಸಿನಲ್ಲಿ ರುಚಿ ರುಚಿಯಾದ ಅಡುಗೆ ನನ್ನ ಕಣ್ಣು ಮುಂದೆ ಓಡಾಡಿತು. ದಿನಾ ಬೆಳಿಗ್ಗೆ ಸೌತೆಕಾಯಿ ಬಿಲ್ಲೆ, ಮಧ್ಯಾಹ್ನ ಹಣ್ಣಿನ ರಸ, ರಾತ್ರಿ ಸುಟ್ಟ ಚಪಾತಿ ತಿಂದು ತಿಂದು ರುಚಿ ಕಳೆದುಕೊಂಡ ನಾಲಿಗೆ ಮರಗಟ್ಟಿ ಹೋಗಿತ್ತು. ನನ್ನ ಡಯಟಿಂಗ್ ಇವತ್ತಿಗೆ ಮುಗಿಯಿತು, ಬನ್ನಿ ನೋಡಿ ಬೇಕಾದ್ರೆ ಖಂಡಿತ ನನ್ನ ತೂಕ ಇಳಿದಿರುತ್ತದೆ ಎಂದು ಹೇಳಿದಳು. ತೂಕದ ಮೆಷಿನ್ನಿನ ಮೇಲೆ ನಾನು ನಿಂತೆ. ಹಿಂದಿಗಿಂತ ನಾನು 10 kg ಕಡಿಮೆಯಾಗಿದ್ದೆ. ಅವಳು ಮಾತ್ರ ಇದ್ದ ಹಾಗೆ ಇದ್ದಳು. ಕಾರಣ ತಿಳಿದ ನಾನು ಬೆಪ್ಪಾದೆ. ಅವಳು ಕಿಟ್ಟಿ ಪಾರ್ಟಿ ಎಂದು ಸ್ವಲ್ಪ ತಿಂದರೇನಾಗುವುದಿಲ್ಲವೆಂದು ಸ್ವಲ್ಪ ಸ್ವಲ್ಪವೇ ಬೋಂಡ, ಸಮೋಸ ಎಂದೆಲ್ಲ ನಾಲ್ಗೆಗೆ ರುಚಿಯನ್ನು ತೋರಿಸಿದ್ದಳು. ನಾನು ಮಾತ್ರ ನನ್ನವಳ ಡಯಟಿಂಗ್ನಿಂದ ಸುಸ್ತಾಗಿ ಹಾಸಿಗೆ ಹಿಡಿಯುವಂತಾಗಿದ್ದೆ. ನನ್ನ ಗೆಳೆಯ ಶಾಮಣ್ಣ, ನಿನ್ನ ಡಯಟಿಂಗ್ ಮುಗೀತಾ? ನೀನೇನು ಅಂತಹ ದಪ್ಪ ಇರಲಿಲ್ಲ, ನಿನಗೆ ಯಾಕೆ ಬೇಕಿತ್ತು ಡಯಟಿಂಗ್, ಹಾಳು ಮೂಳು ಅಂತೆಲ್ಲ ಮಾಡಿದೆ ನೋಡು, ಈಗ ಎಷ್ಟು ಸಣ್ಣಾಗ್ಬಿಟ್ಟೆ ಎಂದ. ನಾನು ಪೆಚ್ಚಾಗಿ ನನ್ನವಳ ಮುಖ ನೋಡಿದೆ. ನಿಜವಾದ ಡಯಟಿಂಗ್ ನನಗ ಅವಳಿಗ ಎಂದು. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.